ಹೋಗು ನಡಿರಿ ನಾವು ನೀವು ಕೂಡಿ, ಹೋಗು ನಡಿರಿ ನಾವು ನೀವು ಕೂಡಿ, ಪುಣ್ಯಕ್ಷೇತ್ರ ಪಂಡರಿಪುರಕ ಬರತೀರ ಇಲ್ಲೇ ಇರ್ತೀರ, ನೀವು ಬರತೀರ ಇಲ್ಲೇ ಇರ್ತೀರ. ಆಷಾಢ ಏಕಾದಶಿ ಮುಂದ ಕಾರ್ತಿಕ ಭಜನಿ ಕೂಡ ತವರಿ ಪಂಡರಿಪುರಕ. ಆಷಾಢ ಏಕಾದಶಿ ಮುಂದ ಕಾರ್ತಿಕ ಭಜನಿ ಕೂಡ ತವರಿ ಪಂಡರಿಪುರಕ. ಪುಂಡ್ಲೀಕ್ನ ದರ್ಶನ ಮಾಡಿಕೊ, ಪುಂಡ್ಲಿಕನ ದರ್ಶನ ಮಾಡಿಕೊ, ನಿನ್ನ ಜನ್ಮ ಆತ ಸಾರ್ಥಕ. ಬರತೀರ ಇಲ್ಲೇ ಇರತೀರ, ನೀವು ಬರತೀರ ಇಲ್ಲೇ ಇರತೀರ. ಹೋಗು ನಡಿರಿ ನಾವು ನೀವು ಕೂಡಿ, ಹೋಗು ನಡಿರಿ ನಾವು ನೀವು ಕೂಡಿ, ಪುಣ್ಯಕ್ಷೇತ್ರ ಪಂಡರಿಪುರಕ ಬರತೀರ ಇಲ್ಲೇ ಇರತೀರ, ನೀವು ಬರತೀರ ಇಲ್ಲೇ ಇರತೀರ. ಮನದ ಮೈಲಿಗೆ ತೊಳ್ಕ ಇಡಬ್ಯಾಡ ಹಿಂದಕ, ಸ್ನಾನ ಮಾಡ ನೀ ಚಂದ್ರಭಾಗಕ. ಮನದ ಮೈಲಿಗೆ ತೊಳ್ಕ ಇಡಬ್ಯಾಡ ಹಿಂದಕ, ಸ್ನಾನ ಮಾಡ ನೀ ಚಂದ್ರಭಾಗಕ. ಹಣಿಯಚ್ಚಿ ಬೇಡಿಕೊ ಇಟ್ಟಲನ ಪಾದಕ, ಹಣಿಯಚ್ಚಿ ಬೇಡಿಕೊ ಇಟ್ಟಲನ ಪಾದಕ, ನಿನ್ನ ಜನ್ಮ ಆತ ಸಾರ್ಥಕ. ಬರತೀರ ಇಲ್ಲೇ ಇರ್ತೀರ, ನೀವು ಬರತೀರ ಇಲ್ಲೇ ಇರ್ತೀರ. ಕವಿ ಊಟ ತವರಿ ಮಾನಿಪುರಕ, ಮಾಸ್ವಾಮಿ ಮಾಲಿಂಗನ ಮಠಕ. ಕವಿ ಊಟ ತವರಿ ಮಾನಿಪುರಕ, ಮಾಸ್ವಾಮಿ ಮಾಲಿಂಗನ ಮಠಕ. ಸಾಧು ಸಂತರ್ನ ದರ್ಶನ ಮಾಡಿಕೊ, ಸಾಧು ಸಂತರ್ನ ದರ್ಶನ ಮಾಡಿಕೊ, ತಾಳ ಸಂಗ ಭಜನ ಮ್ಯಾಳಕ. ಬರತೀರ ಇಲ್ಲೇ ಇರ್ತೀರ, ನೀವು ಬರತೀರ ಇಲ್ಲೇ ಇರ್ತೀರ. ಹೋಗು ನಡಿರಿ ನಾವು ನೀವು ಕೂಡಿ, ಹೋಗು ನಡಿರಿ ನಾವು ನೀವು ಕೂಡಿ, ಪುಣ್ಯಕ್ಷೇತ್ರ ಪಂಡರಿಪುರಕ ಬರತೀರ ಇಲ್ಲೇ ಇರ್ತೀರ, ನೀವು ಬರತೀರ ಇಲ್ಲೇ ಇರ್ತೀರ. ಇಷ್ಟ ಮೂರನೇ.